ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಆರ್ ಸಿ ಬಿ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ನ ಪಂದ್ಯ ನಡೀತು. ಈ ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ನಲವತ್ತೆಂಟು ರನ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿದ್ರು ಅಂತ ಹೇಳ್ಬೋದು. ಈ ಪಂದ್ಯ ಮುಗಿದ ಬಳಿಕ ಈಗಾಗಲೇ ಆರ್ ಸಿ ಬಿ ತಂಡ ಐದನೇ ಸ್ಥಾನಕ್ಕೆ ಏರಿದೆ ಅಂತ ಹೇಳೋದು ಪಾಯಿಂಟ್ಸ್ ಟೇಬಲಲ್ಲಿ. ಆರ್ ಸಿ ಬಿ ತಂಡ ಈ ವರ್ಷದ ಪ್ಲೇ ಆಫಿಗೆ ಎಂಟ್ರಿ ಕೊಡಬೇಕಾದ್ರೆ ಇನ್ನು ಯಾವ ರೀತಿ ಸಿನಾರಿಯೋಗಳಿದೆ ಆರ್ ಸಿ ಬಿ ಪ್ಲೇ ಆಫಿಗೆ ಎಂಟ್ರಿ ಕೊಡೋಕ್ಕೆ, ಅಥವಾ ನಾಲ್ಕನೇ ತಂಡ ಆಗಿರಲಿ, ಅದೇ ರೀತಿ ಮೂರನೇ ತಂಡವಾಗಿ ಆರ್ ಸಿ ಬಿ ಪ್ಲೇ ಆಫಿಗೆ ಎಂಟ್ರಿ ಕೊಡಬೇಕಂದ್ರೆ ಏನೆಲ್ಲ ಆಗಬೇಕು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆ್ಯಂಡ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಇವತ್ತು ಮಧ್ಯಾಹ್ನ ಆರ್ ಆರ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ನ ಪಂದ್ಯ ಇತ್ತು. ಒಂದು ವೇಳೆ ಇದರಲ್ಲಿ ಚೆನ್ನೈ ಸೋತಿದ್ರೆ ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ನ ಮ್ಯಾಚ್, ಅಂದರೆ ಮುಂದಿನ ಶನಿವಾರ ನಡೀತಿರೋ match do or die match ಆಗಿತ್ತು. ಇಲ್ಲಿ ಯಾರೇ ಗೆದ್ದರೂ ಕೂಡ ಕ್ವಾಲಿಫೈ ಆಗ್ಬೋದಿತ್ತು. ಆದರೆ ಇವತ್ತು ಆರ್ ಆರ್ ವಿರುದ್ಧ ಚೆನ್ನೈ ಸೂಪರ್ ಕಿಂಗ್ಸ್ ಗೆದ್ದ ಮೇಲೆ ಈಗ ಇಬ್ಬರಿಗೂ ಕೂಡ ಬಿಗ್ ಫೈಟ್ ನಡೆಯುತ್ತೆ. ಇದರಲ್ಲಿ ಬೆಟರ್ ರನ್ ರೇಟ್ ಯಾರು ಇರ್ತಾರೋ ಅವರು ಕೂಡ ಕ್ಯೂ ಅಂತ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನು ಮೂರನೇ ತಂಡಕ್ಕೂ ಕೂಡ ಕನ್ಫರ್ಮ್ ಆಗಿಲ್ಲ ಅಂತ ಹೇಳ್ಬೋದು. ಇಲ್ಲಿ ಎಸ್ ಆರ್ ಎಚ್ ಫೈಟ್ ಕೊಡ್ತಿದ್ದಾರೆ. ಒಂದು ವೇಳೆ ಎಸ್ ಆರ್ ಎಚ್ ಮುಂದಿನ ಎರಡು ಪಂದ್ಯಗಳನ್ನು ಗೆದ್ದು ಎಲ್ ಎಸ್ ಜಿ ಮುಂದಿನ ಎರಡು ಪಂದ್ಯಗಳನ್ನು ಗೆದ್ದರೆ ಅವರಿಬ್ಬರು ಕೂಡ ಕ್ವಾಲಿಫೈ ಆಗ್ತಾರೆ. ಎಲ್ ಇಲ್ಲಿ ಸಿ ಎಸ್ ಕೆನೂ ಕ್ವಾಲಿಫೈ ಆಗಲ್ಲ, ಅಲ್ಲಿ ಆರ್ ಸಿ ಬಿನೂ ಕ್ವಾಲಿಫೈ ಆಗಲ್ಲ ಅಂತ ಹೇಳ್ಬೋದು. ಈ ರೀತಿ ಆರ್ ಸಿ ಬಿ ಕ್ವಾಲಿಫೈ ಆಗಬೇಕಂದ್ರೆ ಮುಂದುಳಿದ ಎರಡು ಪಂದ್ಯಗಳನ್ನು ಎಸ್ ಆರ್ ಎಚ್ ತಂಡ ಸೋಲ್ಬೇಕು, ಎಲ್ ಎಸ್ ಜಿ ಒಂದು ಪಂದ್ಯನ ಸೋಲ್ಬೇಕು. ಅದೇ ರೀತಿ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ನಡುವಿನ ಪಂದ್ಯದ ಹದಿನೆಂಟನೇ ತಾರೀಕು ಒಂದು ವೇಳೆ ಅಲ್ಲಿ ಆರ್ ಸಿ ಬಿ ಗೆದ್ದರೆ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ತಂಡ ಇಬ್ಬರೂ ಕೂಡ ಕ್ವಾಲಿಫೈ ಆಗ್ತಾರೆ ಹದಿನಾಲ್ಕು ಹದಿನಾಲ್ಕು ಪಾಯಿಂಟ್ಸ್ಗಳಿಂದ, ಬೆಟರ್ ರನ್ ರೇಟ್ ಇರೋ ಕಾರಣ. ಆವಾಗ ಎಲಿಮಿನೇಟರ್ನ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ತಂಡ ಆಡ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.